ಹಾಯ್ ಹಲೋ ನಮಸ್ಕಾರ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ. ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಾನು ಕೆಲವು ಕ್ವಶನ್ಗಳನ್ನು ತಗೊಂಬಂದಿದ್ದೀನಿ. ಅದನ್ನು ಡೀಟೇಲಾಗಿ ಇವಾಗ ಏನು ಮಾಡ್ತಾ ಹೋಗೋಣ ಅಂತಂದರೆ ಸ್ಟಡಿ ಮಾಡ್ತಾ ಹೋಗೋಣ ಬನ್ನಿ. ಅದರಲ್ಲಿ ಮೊದಲನೇ ಕ್ವಶನ್ ಏನು ಕೊಟ್ಟಿದ್ದೆ ನೋಡಿ ಇಲ್ಲಿ, ಜಠರದ ಹುಣ್ಣುಗಳಿಗೆ ಕಾರಣವಾದಂತಹ ಬ್ಯಾಕ್ಟೀರಿಯಾ ಯಾವುದು ಅಂತ ಕೇಳ್ತಿದ್ದಾರೆ. ಜಠರದಲ್ಲಿ ಹುಣ್ಣು ಬೆಳೀತದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು, ಬಟ್ ಆ ಜಠರ ಹುಣ್ಣು ಆಗುವುದು ಬ್ಯಾಕ್ಟೀರಿಯಾದಿಂದನೇ ಅಂತ ಅವ್ರು ಮೆನ್ಷನ್ ಮಾಡ್ತಾ ಇದ್ದಾರೆ, ಹೌದಲ್ವಾ? ಬಟ್ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನು ಅಂತಂತಂದ್ರೆ ಆ ಬ್ಯಾಕ್ಟೀರಿಯಾದ ಹೆಸರು ಕೇಳ್ತಾ ಇದ್ದಾರೆ. ಜಠರದ ಹುಣ್ಣುಗಳಿಗೆ ಕಾರಣವಾದಂತಹ ಬ್ಯಾಕ್ಟೀರಿಯಾ ಯಾವುದು ಅಂತ ಕೇಳ್ತಿದ್ದಾರೆ. ಆ ಬ್ಯಾಕ್ಟೀರಿಯಾ ಯಾವುದು ಅಂತಂದ್ರೆ ಅದಕ್ಕೊಂದು ಹೆಸರಿಟ್ಟವರೆ, ಅದು ಯಾವುದು ಅಂತಂತಂದ್ರೆ ಹೆಲಿಕೋಬ್ಯಾಕ್ಟರ್. ಏನು? ಹೆಲಿಕೋಬ್ಯಾಕ್ಟರ್, ಹೆಲಿಕೋಬ್ಯಾಕ್ಟರ್ ಪೈಲೋರಿ ಅಂತ. ಹೆಲಿಕೋಬ್ಯಾಕ್ಟರ್ ಪೈಲೋರಿ ಎನ್ನುವ ಒಂದು ಬ್ಯಾಕ್ಟೀರಿಯಾ ಏನು ಮಾಡ್ತದೆ ಅಂತಂದರೆ ಜಠರದಲ್ಲಿ ಹುಣ್ಣುವನ್ನು ಉಂಟು ಮಾಡ್ತದೆ. ನೆಕ್ಸ್ಟ್ ಕ್ವಶನ್ ಬರೋಣ. ಯಾವುದು? ಎರಡನೇ ಕ್ವಶನ್, ನಿದ್ರಾ ರೋಗ ಯಾವ ಏಕಕೋಶ ಜೀವಿಯಿಂದ ಬರುತ್ತದೆ ಅಂತ ಕೇಳ್ತಿದ್ದಾರೆ. ನೋಡಿ, ಈ ಕ್ವಶನಲ್ಲೇ ಒಂದು ಆನ್ಸರ್ ಇದೆ. ನಿದ್ರಾ ರೋಗ ಏಕಕೋಶ ಜೀವಿಯಿಂದ ಬರ್ತದೋ ಅಥವಾ ಬಹುಕೋಶ ಜೀವಿಯಿಂದ ಬರ್ತದೆ ಅಂತ ಕೇಳ್ತಾ ಇದೆ ಕೇಳಿದ್ರೆ ನಾವಿಲ್ಲೇ ಆನ್ಸರ್ ಮಾಡ್ಬೋದು, ನಿದ್ರಾ ರೋಗ ಏಕಕೋಶ ಜೀವಿಯಿಂದ ಬರ್ತದೆ ಅಂತಲೇ ಹೇಳ್ಬೋದು. ಬಟ್ ಯಾವ ಏವ ಏಕಕೋಶ ಜೀವಿ ಅಂತ ಅದಕ್ಕೆ ಒಂದು ಹೆಸರೈತೆ, ಹೌದಲ್ವಾ? ನಮ್ಗೆ ಹೆಂಗೆ ಈಗ ಹೆಸರಿದೆ, ನಿಮ್ಗೆ ಹೆಂಗೆ ಹೆಸರಿದೆ, ಅದೇ ಥರ ಆ ಏಕಕೋಶ ಜೀವಿಗೊಂದು ಹೆಸರಿದೆ. ಆ ಏಕಕೋಶ ಜೀವಿ ಯಾವುದು ಅಂತಂತಂದ್ರೆ ಟ್ರಿಪನೋಸೋಮಾ ಅಂತ. ಏನೋ? ಟ್ರಿಪನೋಸೋಮಾ ಅಂತ. ಇದು ನಿದ್ರಾ ರೋಗ ಉಂಟು ಮಾಡ್ತದೆ. ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ಮಲ್ಗ್ತಾನೇ ಇದ್ದಾನೆ ಅಂತಂತಂದ್ರೆ ಯಾವಾಗಲೂ ಕೂಡ ಅದು ಅವನ ತೊಂದರೆ ಅಲ್ಲ, ಬಟ್ ಅವನಲ್ಲಿ ಟ್ರಿಪನೋಸೋಮಾ ಎನ್ನುವ ಒಂದು ಏಕಕೋಶ ಜೀವಿ ಇದೆ. ಅದೇನು ಮಾಡ್ತದೆ ಅಂತಂದ್ರೆ ನಿದ್ರೆಯನ್ನು ಉಂಟು ಮಾಡ್ತದೆ, ಸರಿನಾ? ನೆಕ್ಸ್ಟ್ ಮೂರನೇ ಕ್ವಶನ್ ಬರೋಣ. ಮೂರನೇ ಕ್ವಶನ್ ಏನೈತೆ? ಟಿ ಬಿ ಕಾಯಿಲೆ ಗಾಳಿಯ ಮೂಲಕ ಹರಡುತ್ತದೆಯೇ ಅಂತ ಪ್ರಶ್ನೆ ಮೂಡ್ತಾ ಇದೆ. ಸೊ ಹೌದು, ಟಿ ಬಿ ಕಾಯಿಲೆ ಗಾಳಿಯ ಮೂಲಕ ಮೂಡುತ್ತದೆ, ಹೌದು. ಇದನ್ನ ಟಿ ಬಿ ಕಾಯಿಲೆಯನ್ನ ನಾವು ಕನ್ನಡದಲ್ಲಿ ಏನಂತ ಕರಿತೀವಿ? ಕ್ಷಯ ರೋಗ ಅಂತ ಕರಿತೀವಿ. ಟಿ ಬಿ ಕಾಯಿಲೆಯನ್ನ ಕನ್ನಡದಲ್ಲಿ ನಾವೆಂತ ಕರಿತೀವಿ? ಕ್ಷಯ ರೋಗ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್ ಬರೋಣ. ಲೈಂಗಿಕ ರೋಗವನ್ನು ಉಂಟು ಮಾಡುವ ರೋಗಾಣುಗಳನ್ನು ಹೆಸರಿಸಿ ಅಂತ ಕೇಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲು, ಇಲ್ಲಿ ಯಾವ ರೋಗ ಅಂತ ಕೇಳ್ತಿಲ್ಲ, ಬಟ್ ರೋಗಾಣುಗಳನ್ನ ಕೇಳ್ತಾ ಇದ್ದಾರೆ. ಆದ್ರೆ ಫಾರ್ ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ಲೈಂಗಿಕ ರೋಗ ಅಂತ ಬಂದ ತಕ್ಷಣ ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಾಗೋದು ಯಾವ ಕಾಯಿಲೆ ಗೊತ್ತಾಗ್ತದೆ? ಏಡ್ಸ್ ಅನ್ನೋದು ಗೊತ್ತಾಗ್ತದೆ. ಏಡ್ಸ್ ಅನ್ನೋದು ಗೊತ್ತಾಗ್ತದೆ. ಏಡ್ಸ್ ಫುಲ್ ಫಾರ್ಮ್ ಏನು? ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ. ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ. ಇದು ಕಾಯಿಲೆ. ಬಟ್ ಇಲ್ಲಿ ಕೇಳ್ತಾ ಇರೋದೇನು ಅಂತಂತಂದ್ರೆ ಲೈಂಗಿಕ ರೋಗವನ್ನು ಉಂಟು ಮಾಡುವ ರೋಗಾಣುಗಳನ್ನು ಹೆಸರಿಸಿ ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ ರೋಗಾಣು ಯಾವುದು ಅಂತಂದ್ರೆ ಎಚ್ ಐ ವಿ ಆಗ್ತದೆ, ಹ್ಯೂಮನ್ ಇಮ್ಯುನೋ ಡಿಫಿನಿ ಡಿಫಿಷಿಯನ್ಸಿ ವೈರಸ್ ಆಗ್ತದೆ. H I V full form human immuno deficiency virus ಆಗ್ತದೆ. ಇಲ್ಲಿ ಲೈಂಗಿಕ ರೋಗವನ್ನು ಉಂಟು ಮಾಡುವ ರೋಗಾಣುಗಳನ್ನು ಹೆಸರಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ಎಚ್ ಐ ವಿ ಅನ್ನೋದು ಕೂಡ ಒಂದು ರೋಗ ರೋಗಾಣು. ನೆಕ್ಸ್ಟ್ ಸಿಫಿಲಸ್, ಇನ್ನೊಂದೇನು ಸಿಫಿಲಸ್ ಅನ್ನೋದು ಕೂಡ ಏನು ಒಂದು ರೋಗಾಣು. ಈಗ ಎಚ್ ಐ ವಿ ಅಂತಂದ್ರೆ ಏಡ್ಸ್ ಬರುತ್ತೆ ಅಂತ ಗೊತ್ತಿದೆ. ಸಿಫಿಲಸ್ ಅಂತಂದ್ರೆ ಏನು, ಅದು ಏನಾಗ್ತದೆ ಅಂತಂದ್ರೆ ಸ್ಕಿನ್ನಿಗೆ ತೊಂದರೆ ಆಗ್ತದೆ. ಯಾವುದಕ್ಕೆ? ಸ್ಕಿನ್ನಿಗೆ ತೊಂದರೆ ಆಗ್ತದೆ. ಸಿಫಿಲಸ್ ಮಾತ್ರ ಅಲ್ಲ, ಇನ್ನೊಂದು ರೋಗಾಣು ಐತೆ ಗೊನೇರಿಯಾ ಅಂತ. ಏನು? ಗೊನೇರಿಯಾ. ಗೊನೇರಿಯಾ ಈ ಗೊನೇರಿಯಾ ಏನ್ ಮಾಡ್ತದೆ ಅಂತಂದ್ರೆ male and female reproductive system ಐತಲ್ಲ, ಅದು ತುಂಬಾ ಹಾನಿ ಮಾಡ್ತದೆ. ಮತ್ತೆ ಅಲ್ಲಿರುವಂತಹ ಸ್ಕಿನ್ನಿಗಾಗಿರ್ಬೋದು ಹಾನಿ ಮಾಡ್ತಾ ಹೋಗ್ತದೆ. ಸೊ ಈ ಗೊನೇರಿಯಾ ಕೂಡ ಏನಾಗಿರ್ತದೆ, ಡೇಂಜರ್ ಆಗ್ತದೆ. ಫಾರ್ ಎಕ್ಸಾಂಪಲ್ ಕಜ್ಜಿಗಳಾಗುವಂಥದ್ದು, ಆ ಹುಣ್ಣುಗಳ ರೀತಿಯಲ್ಲಿ ಮೇಲ್ ಅಂಡ್ ಫಿಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ಗಳಲ್ಲಿ ಆ ಗೊನೇರಿಯಾ ಅನ್ನುವ ಒಂದು ರೋಗಾಣುವಿನಿಂದ ಏನಾಗ್ತದೆ ಅಂತಂತಂದ್ರೆ ಅಲ್ಲಿ ಕಜ್ಜಿಗಳ ರೀತಿ ಸಾಮಾನ್ಯವಾಗಿ ಆಗ್ತದೆ. ಸೊ ಇಲ್ಲಿ ಲೋ ಲೈಂಗಿಕ ರೋಗವನ್ನು ಉಂಟು ಮಾಡುವಂಥ ರೋಗಾಣುಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ ಏಡ್ಸ್ ಹೇಳಬಾರ್ದು ನಾವು, H I V, syphilis, gonorrhoea ಅಂತ ಹೇಳಬೇಕು. ಇದರಿಂದ ಬರುವಂಥ ಕಾಯಿಲೆಗಳು ಬೇರೆ. ಎಚ್ ಐ ವಿಯಿಂದ ಏಡ್ಸು, ಸಿಫಿಲಸ್ ಅಂತಂದ ಚರ್ಮಕ್ಕೆ ಸಂಬಂಧಪಟ್ಟಂತೆ, ಗೊನೇರಿಯಾ ಅಂತಂತಂದ್ರೆ ಅಲ್ಲಿ male and female reproductive system ಏನು ಮಾಡ್ತದೆ ಅಂತಂದ್ರೆ ಹಾಳು ಮಾಡ್ತಾ ಹೋಗ್ತದೆ. ನೆನ್ಪಿಟ್ಕೊಂಡಿರಿ. ನೆಕ್ಸ್ಟ್ ಕ್ವಶನ್ ಬರೋಣ. ಏನು, ಜ್ವರ ನಿವಾರಿಸಲು ಯಾವ ಮಾತ್ರೆಯನ್ನು ಕೊಡಲಾಗ್ತದೆ ಅಂತ ಕೇಳ್ತಿದ್ದಾರೆ. ಹೌದಲ್ವಾ? ನಮಗೆ ಜ್ವರ ಬಂದಿದೆ ಅಂತಂದ್ರೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಇಲ್ಲ ಅಂತಂದ್ರೆ ಮೆಡಿಕಲ್ ಹತ್ರನಾರು ಹೋಗ್ತೀವಿ, ಇಲ್ಲ ಅಂತಂದ್ರೆ ಅತಿ ಹಳ್ಳಿಲಿ ಇದ್ರೆ ಅಟ್ಲೀಸ್ಟ್ ಅಂಗಡಿಗಾರ ಹೋಗ್ಬಿಟ್ಟು ನಾವ್ ಏನ್ ಮಾಡ್ತೀವಿ ಅಂತಂತಂದ್ರೆ ಜ್ವರದ ಮಾತ್ರೆಯನ್ನ ತಗೋಬರ್ತೀವಿ. ಬಟ್ ಅಲ್ಲಿ ಜ್ವರ ನಿವಾರಿಸಲು ಯಾವ ಮಾತ್ರೆಯನ್ನು ಕೊಡಲಾಗ್ತದೆ ಅಂತಂತಂದ್ರೆ ಆ ಜ ಈ ಫಾರ್ ಎಕ್ಸಾಂಪಲ್ ಹಳ್ಳಿ ಕಡೆ ನೋಡ್ಬೇಕು, ಅವ್ರು ಯಾವ ಮಾತ್ರೆ ಕೊಡ್ತಿರ್ತಾರೆ, ಆ ಹೆಸರೇನು ಅನ್ನೋದೇ ಗೊತ್ತಿರಲ್ಲ. ಬಟ್ ಬೇಕ್ರಿಲಿ, ಆ ಬೇಕ್ರಿ ಅಂತೀನಿ ಕ್ಷಮೆ ಇರಲಿ, ಆ ಹಾಸ್ಪಿಟಲ್ ಆಗಿರ್ಬೋದು ಅಥವಾ ಮೆಡಿಕಲ್ ಆಗಿರ್ಬೋದು, ಅವರೆಲ್ಲರಿಗೂ ಕೂಡ ಸಾಮಾನ್ಯವಾಗಿ ಗೊತ್ತಿರ್ತದೆ. ಸೊ ಜ್ವರ ನಿವಾರಿಸಲು ಯಾವ ಮಾತ್ರೆಯನ್ನು ಕೊಡಲಾಗ್ತದೆ ಅಂತಂತಂದ್ರೆ ಯಾವ ಮಾತ್ರೆ? ಪ್ಯಾರಾಸಿಟಮಲ್. ಅದ್ರ ಹೆಸರಿದೆ ಪ್ಯಾರಾಸಿಟಮಲ್. ಮಾತ್ರೆಯನ್ನ ಕೊಟ್ಬಿಟ್ಟು ಏನ್ ಮಾಡ್ತೀವಿ, ಜ್ವರವನ್ನ ನಿವಾರಣೆಯನ್ನ ಮಾಡ್ತೀವಿ. ಮತ್ತೆ ನಮ್ಗೇನೋ ಜ್ವರ ಬಂದಿದೆ ಅಂತಂತಂದ್ರೆ ಜ್ವರವನ್ನ ಹೋಗ್ಲಾಡಿಸ್ಕೊಳ್ತೀವಿ. ನೆಕ್ಸ್ಟ್ ಕ್ವಶನ್ ಬರೋಣ. ಹೈಡ್ರಾಕ್ಸಿ ಕ್ಲೋರೋಕ್ವಿನ್ ಎಲ್ಲಿ ಬಳಸುತ್ತಾರೆ? ಎಲ್ಲಿ ಬಳಸ್ತಾರೆ ನೋಡ ನೋಡಿ ಹೇಳಿ ನೋಡೋಣ. ಹೈಡ್ರಾಕ್ಸಿ ಕ್ಲೋರೋಕ್ವಿನ್ ಎಲ್ಲಿ ಬಳಸಲಾಗ್ತದೆ ಅಂತ. ಫಾರ್ ಎಕ್ಸಾಂಪಲ್ ನೋಡಿ, ನಿಮಗೆ ಓದ್ ಕ್ವಶನ್ ಏನಿದೆ ಅಂತಂತಂದ್ರೆ ಜ್ವರ ನಿವಾರಿಸಲು ಯಾವ ಮಾತ್ರೆಯನ್ನು ಕೊಡಲಾಗ್ತದೆ ಅಂತಂದ್ರೆ ಪ್ಯಾರಾಸಿಟಮಲ್. ಓಕೆ, ಇಲ್ಲಿ ಹೈಡ್ರಾಕ್ಸಿ ಕ್ಲೋರೋಕ್ವಿನ್ ಎಲ್ಲಿ ಬಳಸಲಾಗ್ತಾರೆ ಅಂತಂದ್ರೆ, ಹೈಡ್ರಾಕ್ಸಿ ಕ್ಲೋರೋಕ್ವಿನ್ ಅಂತಂದ್ರೇನು ಅದು ನಮಗೆ ಫಸ್ಟ್ ಅರ್ಥ ಆಗಬೇಕು. ಅದು ಏನು ಅಂತಂತಂದ್ರೆ ಅದು ಕೂಡ ಟ್ಯಾಬ್ಲೆಟ್ಸೇ, ಅದು ಕೂಡ ಮಾತ್ರೆನೆ. ಆ ಇದು ಕೂಡ ಏನು? ಇದು ಕೂಡ ಮಾತ್ರೆ. ಸೊ ಈ ಮಾತ್ರೆಯನ್ನ ಯಾವುದಕ್ಕಾಗಿ ಬಳಸ್ತಾರೆ ಅಂತಂತಂದ್ರೆ, ಬ್ಯಾಕ್ಟೀರಿಯಾಗಳಿಂದ ಏನಾದರೂ ಮನುಷ್ಯರಿಗೆ ಏನಾದರೂ ರೋಗಗಳು ಉಂಟಾಗಿದ್ರೆ ಆ ರೋಗಗಳನ್ನ ನಿವಾರಣೆ ಮಾಡೋಕ್ಕೋಸ್ಕರ ಈ ಹೈಡ್ರಾಕ್ಸಿ ಕ್ಲೋರೋಕ್ವಿನ್ ಎನ್ನುವ ಮಾತ್ರೆಯನ್ನ ಬಳಸಲಾಗ್ತದೆ. ಇವತ್ತಿಗೂ ಕೂಡ ನಾವು ಬಳಸ್ತಾ ಇರೋದು ಇದನ್ನೇ. ನೆಕ್ಸ್ಟ್ ಬರೋಣ ಏಳನೇ ಕ್ವಶನ್. ಮಾನವರಲ್ಲಿ ಎಷ್ಟು ಜೊತೆ ವರ್ಣತಂತುಗಳಿದಾವೆ? ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಎಷ್ಟು ಜೊತೆ ವರ್ಣತಂತುಗಳಿದಾವೆ? ಇಪ್ಪತ್ಮೂರು ಜೊತೆ ವರ್ಣತಂತುಗಳಿದಾವೆ. ಇಪ್ಪತ್ಮೂರು ಜೊತೆ ವರ್ಣತಂತುಗಳಿದಾವೆ. Very very important. ಕಪ್ಪೆ ಏನಾದ್ರು ಕೇಳಿದ್ರೆ ಕಪ್ಪೆಯಲ್ಲಿ ಎಷ್ಟು ವರ್ಣತಂತುಗಳಿದಾವೆ ಅಂತ ಕೇಳಿದ್ರೆ ಏನಂತ ಹೇಳ್ಬೇಕು ನಾವು? ಕಪ್ಪೆಯಲ್ಲಿ ಇಪ್ಪತ್ತೆಂಟು ಅಂತ ಅನ್ಬೇಕು. ಬಟ್ ಮಾನವರಲ್ಲಿ ಇಪ್ಪತ್ಮೂರು ಅಂತ ಹೇಳ್ಬೇಕು. ಬಟ್ ನೋಡಿ ಇಲ್ಲಿ ಗಂಡು ಮತ್ತು ಹೆಣ್ಣು ನಿರ್ಧಾರ ಮಾಡೋದು ಯಾವುದು? ಆ ಕ್ರೋಮೋಸೋಮ್ಗಳು. ಇಲ್ಲಿ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಮತ್ತು ಎಕ್ಸ್ ವೈ ಕ್ರೋಮೋಸೋಮ್ ಅಂತ ಇರ್ತವೆ. ಎಕ್ಸ್ ವೈ ಕ್ರೋಮೋಸೋಮ್ ಯಾರಲ್ಲಿ ಇರ್ತದೆ? ಮೇಲಲ್ಲಿ. X Y X X chromosome ಎಲ್ಲಿರ್ತದೆ? ಫೀಮೇಲಲ್ಲಿ. So ಇಲ್ಲಿಂದ ಒಂದು ಕ್ರೋಮೋಸೋಮ್ ಈ ಕಡೆ ಎಕ್ಸ್ ಬಂತಂದ್ರೆ ಈ ಕಡೆಯಿಂದ ಇವು ಎರಡರಲ್ಲಿ ಯಾವ್ದಾದ್ರು ಒಂದು ಬರ್ಬೇಕು. ಈಗ ಈ ಕಡೆಯಿಂದ ಈ ಕಡೆಯಿಂದ ನಾವು ಮೇಲ್ ಅಂತ ಅನ್ಕೊಳ್ಳೋಣ, ಕನ್ಸಿಡರ್ ಮಾಡ್ಕೊಳ್ಳೋಣ. ಈ ಕಡೆ ಫೀಮೇಲ್ ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ, ಫೀಮೇಲ್ ಅಂತ. ಇಲ್ಲಿಂದ ಒಂದು ಕ್ರೋಮೋಸೋಮ್ ಎಕ್ಸ್ ಅಂತ ಬಂತು, ಈ ಕಡೆಯಿಂದ ಒಂದು ಕ್ರೋಮೋಸೋಮ್ ಎಕ್ಸ್ ಅಂತ ಬಂದ್ರೆ ಇವಾಗ ಏನಾಗ್ತದೆ ಅಂತಂದ್ರೆ ಹೆಣ್ಮಗುವನ್ನು ಜನಿಸ್ತದೆ. ಅದೇ ಫೀಮೇಲಿಂದ ಒಂದು ಎಕ್ಸ್ ಎಕ್ಸ್ ಬಂದ್ರೆ ಈ ಕಡೆಯಿಂದ ವೈ ಕ್ರೋಮೋಸೋಮ್ ಬಂದ್ರೆ ಏನಾಗ್ತದೆ ಅಂತಂದ್ರೆ ಗಂಡು ಮಗು ಜನಿಸ್ತದೆ. ಈಗ ಮಗುವನ್ನ ಗಂಡೋ ಹೆಣ್ಣೋ ಅಂತ ನಿರ್ಧಾರ ಮಾಡುವಂಥದ್ದು ಫೀಮೇಲ್ ಅಲ್ಲ, ಮೇಲ್. ಓಕೆನಾ, ನೆನ್ಪಿಟ್ಕೊಂಡಿರಿ. ನೆಕ್ಸ್ಟ್ ಬರೋಣ, ಏಳನೇ ಕ್ವಶನ್ ಮುಗೀತು. ಎಂಟನೇ ಕ್ವಶನ್, ಸ್ಮಾಗ್ ಎಂದರೆ? ಸ್ಮಾಗ್ ಅಂತಂದ್ರೇನು? ಹೊಗೆ, ಆ ಹೊಗೆ ಮತ್ತು ಮಂಜಿನ ಮಿಶ್ರಣ. ಏನು? ಹೊಗೆ ಮತ್ತು ಮಂಜಿನ ಮಿಶ್ರಣ, ನೆನ್ಪಿಟ್ಕೊಂಡಿರಿ. ಸ್ಮಾಗ್ ಎಂದರೆ ಹೊಗೆ ಮತ್ತು ಮಂಜಿನ ಮಿಶ್ರಣಕ್ಕೆ ನಾವೇನಂತ ಕರಿತೀವಿ? ಸ್ಮಾಗ್ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಒಂಬತ್ತನೇ ಕ್ವಶನ್ ಬರೋಣ. ಪರಾವರ್ತಿತ ಪ್ರತಿಕ್ರಿಯೆ ಎಂದರೇನು? ಪರಾವರ್ತಿತ ಪ್ರತಿಕ್ರಿಯೆ ಅಂತಂದ್ರೇನು? ಈಗ ಸಾಮಾನ್ಯವಾಗಿ ಪರವ ಪರಾವರ್ತಿತ ಪ್ರತಿಕ್ರಿಯೆ ಅಂತ ಬರ್ತದೆ, ಪರಾವರ್ತಿತ ಚಾಪ ಅಂತ ಬರ್ತದೆ. ಸೊ ಪರಾವರ್ತಿತ ಚಾಪ ಅಂದ್ರೇನು, ಪರಾವರ್ತಿತ ಪ್ರತಿಕ್ರಿಯೆ ಅಂತಂದ್ರೇನು, ಇವೆಲ್ಲವೂ ಕೂಡ ಯಾವ ಜಾಗದಲ್ಲಿ ಬರ್ತದೆ ಅಂತಲೂ ಕೂಡ ನಾವು ತಿಳ್ಕೋಬೇಕು. ಈ ಪರಾವರ್ತಿತ ಪ್ರತಿಕ್ರಿಯೆ ಮತ್ತು ಪರಾವರ್ತಿತ ಚಾಪ ನಿಯಂತ್ರಣ ಮತ್ತು ಸಹಭಾಗಿತ್ವ ಏನೋ ಪಾಠದಲ್ಲಿ ಬರ್ತದೆ. ಇದು ಎಸ್ ಎಲ್ ಸಿ ಪಾಠದಲ್ಲೈತೆ, ಅದನ್ನು ಕೂಡ ನಾನು ನೀಟಾಗಿ ಪಾಠ ಮಾಡ್ಕೊಡ್ತೀನಿ. ಇಲ್ಲಿ ಪರಾವರ್ತಿತ ಪ್ರತಿಕ್ರಿಯೆ ಎಂದರೇನು ಅಂತ ಕೇಳ್ತಿದ್ರೆ, ಪರಾವರ್ತಿತ ಪ್ರತಿಕ್ರಿಯೆ ಅಂತಂದ್ರೆ ನೋಡಿ, ಪ್ರಚೋದನೆಗೆ ಪ್ರಚೋದನೆಗೆ ತಾನೇ ತಾನಾಗಿ ತಾನೇ ತಾನಾಗಿ ಉಂಟಾಗುವ ತಾನೇ ತಾನಾಗಿ ಉಂಟಾಗುವ ಇಲ್ಲಿ ಬರಿತೀನಿ, ಪ್ರತಿಕ್ರಿಯೆಗೆ ಪ್ರತಿಕ್ರಿಯೆಗೆ ನಾವೇನಂತ ಕರಿತೀವಿ? ಪರಾವರ್ತಿತ ಪ್ರತಿಕ್ರಿಯೆ ಅಂತ ಕರಿತೀವಿ. ನೆನ್ಪಿಟ್ಕೊಂಡಿರಿ. ಲಾಸ್ಟ್ ಕ್ವಶನ್ ಬರೋಣ. ಫಾಸಿಲ್ ಇಂಧನಗಳ ದಹನ ಕ್ರಿಯೆಯಿಂದ ಬಿಡುಗಡೆಯಾಗುವ ಅನಿಲಗಳನ್ನು ಹೆಸರಿಸಿ ಅಂತ ಕೇಳ್ತಾ ಇದ್ದಾರೆ. ಫಾಸಿಲ್ ಇಂಧನಗಳಂತಂದ್ರೇನು? ಪಳೆಯುಳಿಕೆ ಇಂಧನಗಳು ಅಂತ. ಫಾ ಈ ಕನ್ನಡದಲ್ಲಿ ಏನಂತ ಕರಿತೀವಿ ಫಾಸಿಲ್ ಇಂಧನಗಳನ್ನ? ಪಳೆಯುಳಿಕೆ ಇಂಧನಗಳು ಅಂತ ಕರಿತೀವಿ. ಪಳೆಯುಳಿಕೆ ಇಂಧನಗಳು ಅಂತ ಕರಿತೀವಿ. ಸೊ ಇಲ್ಲಿ ದಹನ ಕ್ರಿಯೆ ಆಗ್ತಾ ಇದೆ ಅಂತಂತಂದ್ರೆ ಯಾವ್ಯಾವ ಅನಿಲ ಲಿಬ್ರೇಟ್ ಆಗ್ತಿದೆ ಅಂತ ಒನ್ ಆಫ್ the ಯಾವುದೋ ಫಸ್ಟ್ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ carbon monoxide, very very important. Carbon monoxide first ನಾವು ಏನಂತ ಅನ್ಕೊಬಿಡ್ತೀವಿ ಗೊತ್ತಾ? ಕಾರ್ಬನ್ ಡೈಆಕ್ಸೈಡ್ನೇ ಜಾಸ್ತಿ ಬರ್ತೀವಿ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಜಾಸ್ತಿ ರಿಲೀಸ್ ಆಗೋದು ಯಾವುದು? Carbon monoxide. Next carbon dioxide. Carbon monoxide ಆಯಿತು, ಕಾರ್ಬನ್ ಡೈಆಕ್ಸೈಡ್ ಆಯಿತು. ಮಾನಾಕ್ಸೈಡ್ ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಇಲ್ಲಿ ಓ ಅನ್ನೋದು ಏನೈತೆ? ಒಂದೈತೆ, ಅದಕ್ಕಾಗಿ ಮಾನೋ ಅಂತ ಹೇಳ್ತೀನಿ. ಇಲ್ಲಿ ಓ ಅನ್ನೋದು ಎಷ್ಟೈತೆ? ಎರಡೈತೆ. ಹಾಗಾಗಿ ನಾನು ಏನು ಹೇಳ್ತೀನಿ? ಡೈ ಆಕ್ಸೈಡ್ ಅಂತ ಹೇಳ್ತೀನಿ. ಅಷ್ಟೇ ಅಲ್ಲ, ಇನ್ನು ಏನೇನು ಲಿಬ್ರೇಟ್ ಆಗ್ತದಂತಂತಂದ್ರೆ ಈ ಫಾಸಿಲ್ ಫ್ಯೂಯಲ್ಸ್ಗಳಿಂದ ನೈಟ್ರೋಜನ್ನು ಏನು ನೈಟ್ರೋಜನ್ನು ರಿಲೀಸ್ ಆಗ್ತದೆ, ಸಲ್ಫರ್ ರಿಲೀಸ್ ಆಗ್ತದೆ, ಅದಾದ್ಮೇಲೆ ಫಾಸ್ಫರಸ್ ಕೂಡ ಏನಾಗ್ತದೆ? ರಿಲೀಸ್ ಆಗ್ತದೆ. ಇವೆಲ್ಲವೂ ಕೂಡ ನೈಟ್ರೋಜನ್, ಸಲ್ಫರ್, ಫಾಸ್ಫರಸ್ ಆಕ್ಸೈಡ್ಗಳು ಏನಾಗ್ತದೆ? ಉಂಟಾಗ್ತದೆ. Very very important. Carbon monoxide, carbon dioxide, nitrogen, sulphur, phosphorus ಆಕ್ಸೈಡ್ಗಳು ಏನಾಗ್ತದೆ? ಲಿಬ್ರೇಟರ್ ಲಿಬ್ರೇಟೆಡ್ ಆಗ್ತದೆ. ಇವು ಭೂಮಿಗೆ, ಅರ್ತಿಗೆ, ಪರಿಸರಕ್ಕೆ ತುಂಬ ಹಾನಿಯನ್ನು ಉಂಟು ಮಾಡ್ತದೆ. ಮತ್ತು ಆಮ್ಲ ಮಳೆಗಳನ್ನು ಕೂಡ ಸಾಮಾನ್ಯವಾಗಿ ಏನು ಮಾಡ್ತದೆ? ಉಂಟು ಮಾಡ್ತದೆ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ಫಾಸಿಲ್ಸ್ ಆ್ಯಂಡ್ ಫ್ಯೂಯಲ್ಸ್ಗಳನ್ನು ಕಡಿಮೆ ಬಳಸಬೇಕು, ಅತಿ ಹೆಚ್ಚು ಬಳಸೋಕ್ಕೆ ಹೋಗಬಾರ್ದು. ಫಾರ್ ಎಕ್ಸಾಂಪಲ್ ಇವಾಗ ಬಸ್ಸಲ್ಲಿ ಆರಾಮಾಗಿ ಹೋಗ್ಬೋದು, ಬಟ್ ಆದರೆ ಸ್ವಲ್ಪ ದೂರಕ್ಕೆ ನಾವೇನು ಮಾಡ್ತೀವಿ ಅಂತಂತಂತಂದರೆ ಅಥವಾ ದೂರದ ದೂರಕ್ಕೂ ಕೂಡ ನಾವೇನು ಮಾಡ್ತೀವಿ, ಸ್ವಲ್ಪ ದೂರ ಆಗಿರಲಿ ದೂರ ದೂರ ಆಗಿರಲಿ ಬೈಕ್ಗಳನ್ನೇ ಬಳಸ್ತಾ ಇರ್ತೀವಿ, ಕಾರ್ಗಳನ್ನೇ ಬಳಸ್ತಾ ಇರ್ತೀವಿ. ಈ ರೀತಿ ಮಾಡೋಕ್ಕೆ ಹೋಗ್ಬಾರ್ದು. ಸೊ ಇದು ಪರಿಸರಕ್ಕೆ ಹಾನಿ ಆಗ್ತದೆ. ಸೊ ಬಸ್ಗಳನ್ನು ಬಳಸ್ಕೋಬೇಕಾಗಿರ್ತದೆ. ನಾವು ಬಸ್ಗಳನ್ನು, ಸರ್ಕಾರಿ ಬಸ್ಗಳನ್ನು ಬಳಸ್ಕೊಂಡ್ರೆ ಆಲ್ಮೋಸ್ಟ್ ಏನು ಮಾಡ್ಬೋದು ಅಂತಂತಂದರೆ ಈ ಹೊಗೆಯನ್ನು, ಆ carbon dioxide, carbon monoxide, nitrogen, sulphur, phosphorus ಆಕ್ಸೈಡ್ಗಳನ್ನು ಏನು ಮಾಡ್ಬೋದು, ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಬೋದು. ಸಂಪೂರ್ಣವಾಗಿ ಕಡಿಮೆ ಮಾಡ್ಬೋದು ಅಂತ ನಾನು ಹೇಳೋಕ್ಕೆ ಸಾಧ್ಯ ಇಲ್ಲ, ಬಟ್ ಸ್ವಲ್ಪ ಮಟ್ಟಿಗೆ ನಾವೇನು ಮಾಡ್ಬೋದು, ಕಡಿಮೆ ಮಾಡ್ಬೋದು. ಸೊ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನೀವು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you, thank you so much.